ನವೆಂಬರ್ ಇಪ್ಪತ್ತ್ಮೂರರಂದು ಸುಮಾರು ಗ್ರಾಮ ಪಂಚಾಯತ್ ಉಪಚುನಾವಣೆಗೆ ನಾಮಪತ್ರ ಸಲ್ಲಿಕೆಗೆ ಇವತ್ತು ನವೆಂಬರ್ ಹನ್ನೆರಡು ಅಂದರೆ ನಿನ್ನೆಯ ಕೊನೆ ದಿನ. ಸೊ ಯಾವ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಈ ರೀತಿಯ ಒಂದು ಉಪಚುನಾವಣೆ ನಡೀತದೆ ಅನ್ನುವಂಥದ್ದು?
ಓಕೆ, ಈ Sullia ತಾಲೂಕು ಮತ್ತು ನಮ್ಮ ಸುದ್ದಿಯ ವ್ಯಾಪ್ತಿಯಲ್ಲಿ ಅಂದರೆ ಕಡಬ ತಾಲೂಕಿನ ಈ ಹಿಂದೆ Sullia ತಾಲೂಕಿನೊಂದಿಗಿದ್ದ ಗ್ರಾಮಗಳು ಸೇರಿ ಒಟ್ಟು ಐದು ಕಡೆ ಉಪಚುನಾವಣೆ ನಡೆಯಬೇಕಾಗಿದೆ.
ಓಕೆ,
ಕೊಲ್ಲಮೊಗ್ರ, ಹರಿಹರ ಪಲ್ಲತಡ್ಕ, ಸುಬ್ರಹ್ಮಣ್ಯ, ಮಂಡೆಕೋಲು, ನೆಲ್ಲೂರು ಕೆಂಬಾಜೆಗೆ ಸಂಬಂಧಪಟ್ಟ ಹಾಗೆ ನವೆಂಬರ್ ಇಪ್ಪತ್ತ ಮೂರರಂದು ಚುನಾವಣೆ ನಡೀತದೆ. ತಾವೇ ಹೇಳಿದ ಹಾಗೆ ನಿನ್ನೆ ಇದರ ನಾಮಪತ್ರ ಸಲ್ಲಿಕೆ ಅಂತ್ಯಗೊಂಡಿದೆ, ಬಹುತೇಕ ಕಣ ಅಂತಿಮಗೊಂಡಿದೆ.
ಹೌದು,
ಈ ಕೊಲ್ಲಮೊಗ್ರದಲ್ಲಿ ಅದು ಉದಯ ಕೊಪ್ಪಡ್ಕ ಅವರು ಈ ಹಿಂದೆ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದವರು ಮತ್ತು ಕಳೆದ ಬಾರಿ ಈ ಉದಯ ಕೊಪ್ಪಡ್ಕ ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕೂಡ ಕೆಲಸವನ್ನು ಮಾಡಿದರು.
ಹ್ಞೂ
ಅವರು ಕ್ಷಮಿಸಿ ಅವರು ರಾಜೀನಾಮೆಯನ್ನು ನೀಡಿದರು. ಹಾಗಾಗಿ ಆ ಕಾರಣಕ್ಕೆ ಆ ಒಂದು ಸ್ಥಾನ ತೆರವಾಗಿತ್ತು.
ಹಾಂ
ಅಲ್ಲಿ ಚುನಾವಣೆ ನಡೀತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಪದ್ಮಯ್ಯ ಕೊಂದಾಳ ಹಾಗೂ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಬಾಲಸುಬ್ರಹ್ಮಣ್ಯ ಭಟ್ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಎನ್ನುವಂಥ ಒಂದು ಮಾಹಿತಿ ಇದೆ.
ಹಾಂ ಓಕೆ,
ಒಂದು ವೇಳೆ ನಾಮಪತ್ರವನ್ನು ವಾಪಸ್ ಪಡೆಯದೇ ಇದ್ದರೆ ಚುನಾವಣೆ ಅನಿವಾರ್ಯ ಆಗ್ತದೆ.
ಹ್ಞೂ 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 ಹ್ಞೂ
ನವೆಂಬರ್ ಇಪ್ಪತ್ತ ಮೂರರಂದು ಚುನಾವಣೆ ನಡೀತದೆ. ಯಾವ ರೀತಿ ಫಲಿತಾಂಶ ಬರ್ತದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಬಹಳ
ಎಸ್ ಸರ್, ಈಗ ಅಲ್ಲಿ ಒಬ್ಬ ಅಭ್ಯರ್ಥಿ ಅಂದರೆ ನಾಮಪತ್ರ ಸಲ್ಲಿಸಿದವರು ಅಂತ ಕಾಣ್ತಾ ಇದೆ, ಪೃಥ್ವಿಚಂದ್ರ ಮುಂಡಾಜೆ ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ ಸರ್.
ಅವರು ಹರಿಹರ ಪಲ್ಲತಡ್ಕದಿಂದ ಅವರು ಹರಿಹರ ಪಲ್ಲತಡ್ಕದಿಂದ ನಾನು ಅವರನ್ನು ಮಾತಾಡಿಸೋದಕ್ಕೆ ಮುಂಚೆ ಹರಿಹರ ಪಲ್ಲತಡ್ಕ ಅವರ ಚಿತ್ರಣವನ್ನು ಕೂಡ ನೀಡ್ತಾ ಇದ್ದೇನೆ.
ಹೌದು, ಹರಿಹರ ಫಲದ. ಓಕೆ,
ಹರಿಹರ ಪತ್ ಪಲ್ಲತಡ್ಕದಲ್ಲಿ ದಿವಾಕರ ಮುಂಡಾಜಿಯವರು ಅವರು ಒಂದು ಪಕ್ಷೇತರರಾಗಿ, ಅಂದರೆ ಇದು ಗ್ರಾಮ ಪಂಚಾಯತ್ ಚುನಾವಣೆ ಅದು ಪಕ್ಷದಿಂದ ನಡೆಯುವಂಥದ್ದಲ್ಲ, ಆದರೂ ಕೂಡ ಅದರ ಹಿನ್ನೆಲೆಯಲ್ಲಿ ಪಕ್ಷ ಇರ್ತದೆ.
ಹಾಂ, ಪಕ್ಷ ಇರ್ತದೆ.
ಆದರೂ ಕೂಡ ಅವರು ಎಲ್ಲ ಪಕ್ಷಗಳ ಬೆಂಬಲದಿಂದ ಒಂದು ಅಧ್ಯಕ್ಷ ಕ್ಷಮಿಸಿ ಸದಸ್ಯರಾಗಿ ಆಯ್ಕೆಗೊಂಡಿರುವಂಥದ್ದು. ಇತ್ತೀಚೆಗೆ ನಮ್ಮನ್ನು ಅವರು ಅಗಲಿದರು ಒಂದು ತಿಂಗಳ ಹಿಂದೆ.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿಗೂ ಕೂಡ ಚುನಾವಣೆ ಘೋಷಣೆಯಾಗಿತ್ತು. ಅಲ್ಲಿ ಈಗ ಅವರ ಸಹೋದರ ಪೃಥ್ವಿಚಂದ್ರ ಮುಂಡಾಜಿಯವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ಹ್ಞೂ
ತಾನು ಕೂಡ ಅದು ನಿರ್ದಿಷ್ಟವಾಗಿ ಪಕ್ಷದ ವತಿಯಿಂದ ಅಲ್ಲ, ಎಲ್ಲರ ಬೆಂಬಲದಿಂದ ಒಂದು ಅಭ್ಯರ್ಥಿತನ ಎನ್ನುವುದನ್ನು ಅವರೇ ಹೇಳಿಕೊಂಡಿದ್ದಾರೆ.
ಹೌದು,
ಮತ್ತೊಬ್ಬರು ಬಿ ಜೆ ಪಿ ಬೆಂಬಲಿತರಾಗಿ ಬಿ ಬೆಂಬಲಿತರಾಗಿದ್ದಂಥ ಯಕ್ಷಿತ್ ಕಜಗದ್ದೆಯವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ಹ್ಞೂ
ಆದರೆ ಅಲ್ಲಿ ನಾಮಪತ್ರವನ್ನು ವಾಪಸ್ ಪಡೀತಾರೆ ಎನ್ನುವಂಥ ಮಾಹಿತಿ ಇಲ್ಲ. ಒಂದು ವೇಳೆ ಅಲ್ಲಿ ಬಹುತೇಕವಾಗಿ ಅವಿರೋಧ ಆಯ್ಕೆ ನಡೆಯುವ ಸಾಧ್ಯತೆ ಕೂಡ ಇದೆ.
okay,
ಇದು ಹರಿಹರ ಪಲ್ಲತಡ್ಕದ ಚಿತ್ರಣ.
yes sir, okay sir, ಮುಂದುವರಿಸಿ ಸರ್.
ಅದರ ಜೊತೆಗೆ ಇನ್ನೊಂದು ಮಂಡೆಕೋಲು.
ಹ್ಞೂ
ಮಂಡೆಕೋಲಲ್ಲಿ ದಿನೇಶ್ ಅಕ್ಕಪ್ಪಾಡಿಯವರು ಅಲ್ಲಿ ಅವರ ನಿಧನದ ಕಾರಣಕ್ಕೆ ಅಲ್ಲಿ ಕೂಡ ಒಂದು ಚುನಾವಣೆ ಎದುರಾಯಿತು. ಅಲ್ಲಿ ಕೂಡ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯಾಗಿ ನವೀನ್ ಮುರೂರು ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕೃಷ್ಣ ಮಣಿಯಾಣಿ ಅಂತ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ.
ಹ್ಞೂ
ಅಲ್ಲೂ ಬಹುತೇಕವಾಗಿ ಚುನಾವಣೆ ನಡೆಯುವಂತಹ ಸಾಧ್ಯತೆ ಇದೆ.
ಓಕೆ,
ಇದು ಮಂಡೆಕೋಲಿನ ಚಿತ್ರಣ.
ಎಸ್,
ಜೊತೆಗೆ ನೆಲ್ಲೂರು ಕೆಮ್ರಾಜೆ, ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ನ ಸದಸ್ಯರಾಗಿದ್ದಂಥ ರಾಮಚಂದ್ರ ಪ್ರಭು ಅವರು ಇತ್ತೀಚೆಗೆ ಅಪಘಾತದಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದರು, ಸ್ಕೂಟಿ ಅಪಘಾತದಲ್ಲಿ.
ಹಾಂ, ಓಕೆ,
ಹಾಗಾಗಿ ಅವರ ಸ್ಥಾನಕ್ಕೆ ಕೂಡ ಚುನಾವಣೆ ನಡೀತಾ ಇರುವಂಥದ್ದು. ಅಲ್ಲಿ ಯಜ್ಞೇಶ್ ನಾಯಕ್ ನಾರಾಯಣಕಜಿಯವರು ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಬಹುಶಃ ಅಲ್ಲಿ ಉಳಿದ ಬೇರೆ ಯಾರು ನಾಮಪತ್ರ ಸಲ್ಲಿಸಲಿಲ್ಲ ಎನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ಹಾಗಾಗಿ ಅಲ್ಲೂ ಕೂಡ ಅವಿರೋಧ ಆಯ್ಕೆ ನಡೆಯುವ ಸಾಧ್ಯತೆಗಳಿದ್ದಾವೆ. ಜೊತೆಗೆ ಇನ್ನೊಂದು ಸುಬ್ರಹ್ಮಣ್ಯ. ಈ ಸುಬ್ರಹ್ಮಣ್ಯದಲ್ಲೂ ಕೂಡ ಒಂದು ಚುನಾವಣೆ ಆಗ್ತಾ ಇದೆ.
ಹಲೋ
ಆದರೆ ಅಲ್ಲಿ ಚುನಾವಣೆಗೆ ಯಾವುದೇ ಹಲೋ
ಹಲೋ ಹಲೋ
ಹಾಂ, ಕನೆಕ್ಟ್ ಆಗ್ತಾ ಇದೆ ಸರ್.
ಯಾರಿದ್ದಾರೆ?
ಹಾಂ, ಪೃಥ್ವಿ ಚಂದ್ರ.
ಪೃಥ್ವಿ ಚಂದ್ರ ಅವರೇ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ. ಆ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಿದ್ದೀರಿ.
ನಮಸ್ತೆ.
ತಮ್ಮ ಸಹೋದರ, ತಮ್ಮ ಅಣ್ಣ ದಿವಾಕರ ಮುಂಡಾಜಿಯವರು ಅಲ್ಲಿ ಗೆದ್ದು ಬಂದವರು, ಅಕಾಲವಾಗಿ ನಮ್ಮನ್ನು ಅಗಲಿದ್ದಾರೆ.
ಹೌದು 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 ಹೌದು
ಈಗ ಆ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಹೇಗೆ ಅಲ್ಲಿ ಅವಿರೋಧವಾಗಿ ಆಯ್ಕೆ ನಡೆಯುತ್ತಾ ಅಲ್ಲ ಬೇರೆ ಅಭ್ಯರ್ಥಿ ಇದ್ದಾರಾ, ಅವರು ವಾಪಸ್ ಪಡೀತಾರಾ, ಏನಿದೆ ಅಲ್ಲಿ ಬೆಳವಣಿಗೆ ಪೃಥ್ವಿಚಂದ್ರ ಅವರೇ?
ಹೌದು. ಅವಿರೋಧ ಆಯ್ಕೆ ಆದ್ರೆ ಮಾತ್ರ ನಾನು ಸ್ಪರ್ಧೆ ಮಾಡ್ತೇನೆ ಅಂತ ತಿಳಿಸಿದ್ದೇನೆ ಈ ಮೊದಲೇ.
ಹಾಂ ಹಾಂ
ಹಾಗೆ ಆಗುವಂತ ಚಾನ್ಸಸ್ ಉಂಟು, ಮತ್ತೆ ಹೇಳಲಿಕ್ಕೆ ಬರುದಿಲ್ಲ.
ಹಾಂ ಓಕೆ.
ಹಾಗೆ ನಾ
ನಾಮಪತ್ರ ಸಲ್ಲಿಕೆ, ನಾಮಪತ್ರ ಪರಿಶೀ ಎಂದು ವಾಪಸ್ಗೆ ಇನ್ನು ಟೈಮ್ ಇದೆ ಅಲ್ವಾ?
ಎರಡು ದಿವಸ ಟೈಮ್ ಉಂಟು ಇನ್ನು. ಇವತ್ತು ಪರಿಶೀಲನೆ ಆಗಿದೆ, ಹಾಗೆ ಇನ್ನು ಎರಡು ದಿವಸ ಟೈಮ್ ಉಂಟು.
ಹೌದು ಹೌದು. ಹ್ಞೂ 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 ಓಕೆ
ನಾನು ಎಲ್ಲ ಊರಿನವರ ಬೆಂಬಲದೊಂದಿಗೆ ನಾನೀಗ ನಾಮಪತ್ರ ಸಲ್ಲಿಸಿದ್ದು.
ಓಕೆ.
ಹಾಗೆ
ಸದಸ್ಯರಾಗಿ ಆಯ್ಕೆಗೊಂಡ್ರೆ ಅಣ್ಣನ ಹಾದಿಯಲ್ಲಿ ಅಣ್ಣ ಏನು ಕೆಲಸಗಳನ್ನು ಮಾಡಿದ್ರು ಅದೇ ರೀತಿಯಲ್ಲಿ ನೀವು ಕೂಡ ಮುನ್ನಡೆಯುತ್ತೀರಿ ಅಲ್ವಾ?
ಹೌದು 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 sir.
Okay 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 thank you thank you.
Okay sir, ಧನ್ಯವಾದಗಳು ಸರ್. ಹಾಗೆ ಈ ಈಗ ನವೆಂಬರ್ ಇಪ್ಪತ್ತ್ಮೂರರಂದು ಚುನಾವಣೆ ನಡೀತದೆ.
ಅದೇ ಹ್ಞೂ
ಸೊ ಅದರ ಫಲಿತಾಂಶ ಹೇಗೆ ಅನ್ನುವಂಥದ್ದು?
ಅದರ ಇಪ್ಪತ್ತ ನಾಲ್ಕು ಇಪ್ಪತ್ತದ ದಿನಾಂಕ, ಆ ಬಳಿಕ ಅದು ಇದು ಮತ ಎಣಿಕೆ ನಡೀತದೆ.
ಹಾಂ,
ನಾನು ಸುಬ್ರಹ್ಮಣ್ಯದ ವಿಚಾರ ಹೇಳ್ತಾ ಇದ್ದೆ.
ಹೌದು.
Sullia ಸುಬ್ರಹ್ಮಣ್ಯದ ಬಹಳ ಮುಖ್ಯವಾಗಿರುವ ಸಂಗತಿ ಏನು ಅಂದರೆ ಅಲ್ಲಿ ಯಾರು ಕೂಡ ನಾಮಪತ್ರವನ್ನು ಸಲ್ಲಿಸಲಿಲ್ಲ ಎನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅಲ್ಲಿ ಕಸ್ತೂರಿ ರಂಗನ್ ವರದಿ ಇದು ಮತ್ತೆ ಚರ್ಚೆಗೊಳಪಡ್ತಾ ಇರುವಂಥ ಈ ಸಂದರ್ಭದಲ್ಲಿ, ಪ್ರತಿಭಟನೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಇದಕ್ಕೆ ಇದನ್ನು ಒಂದು ಆ ವರದಿಯನ್ನು ಅಥವಾ ಆ ಒಂದು ವಿಚಾರವನ್ನು ಖಂಡಿಸಿ ಮತದಾನ ಬಹಿಷ್ಕಾರ.
ಹ್ಞೂ ಹ್ಞೂ ಹ್ಞೂ
ಮತದಾನ ಬಹಿಷ್ಕಾರ ಅಂದರೆ ಮತವನ್ನು ಚಲಾಯಿಸುವುದು ಬಹಿಷ್ಕಾರ ಮಾತ್ರ ಅಲ್ಲ, ಏನು ನಾಮಪತ್ರವನ್ನು ಕೂಡ ಯಾರೂ ಸಲ್ಲಿಸಲಿಲ್ಲ.
ಓಕೆ,
ಹೆಚ್ಚು ಕಡಿಮೆ ಇನ್ನೂ ಒಂದು ವರ್ಷ ಇದೆ ನಾವು ಒಂದು ಗ್ರಾಮ ಪಂಚಾಯತ್ ಸದಸ್ಯತ್ವಕ್ಕೆ ಒಂದು ಒಂದು ಕಾಲು ವರ್ಷ ಇದೆ.
ಸಲ್ಲಿಸಿ. ಹಾಂ ಹಾಂ ಹಾಂ
ಹಾಗಾಗಿ ಇದರ ಒಂದು ಈ ಕಸ್ತೂರಿ ರಂಗನ ವಿರುದ್ಧ ಪ್ರತಿಭಟನೆಯ ಧ್ವನಿ ಅದು ಕೂಡ ಸಂಬಂಧಪಟ್ಟವರನ್ನು ಈ ಮೂಲಕ ಮುಟ್ಲಿ ಎನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಪ್ರಧಾನವಾಗಿರುವಂಥ ಪಕ್ಷಗಳು, ಹಾಗಾಗಿ ಅವರೆಲ್ಲರೂ ಸೇರಿ, ಅಂದರೆ ಐನಕ್ಕಿದು ಭಾಗದಲ್ಲಿ ಇದು ಚುನಾವಣೆ ನಡೆಯುವಂಥದ್ದು,
ಹ್ಞೂ ಹೌದು. ಹ್ಞೂ
ಇದು ಐನಕ್ಕಿದು ಅವರೆಲ್ಲ ಸೇರಿ ಒಂದು ಒಂದು ಚಿಂತನೆಯನ್ನು ನಡೆಸಿ ಖಂಡಿತವಾಗಿಯೂ ಇದಕ್ಕೆ ಒಂದು ನಾವು ಬಹಿಷ್ಕಾರವನ್ನು ಮಾಡ್ತೇವೆ ಎನ್ನುವಂತಹ ಒಂದು ಒತ್ತಡದ ರೂಪವಾಗಿ ಈ ಒಂದು ಬಹಿಷ್ಕಾರವನ್ನು ಮಾಡಿದ್ದಾರೆ. ಮತ್ತು ಅಭಿ ಯಾರು ಕೂಡ ಒಂದು ಏನು ಉಮೇದುವಾರಿಕೆಯನ್ನು ಸಲ್ಲಿಸಲಿಲ್ಲ ಎನ್ನುವಂಥದ್ದು ಇದಕ್ಕೆ ಸಂಬಂಧಪಟ್ಟಾಗಿರುವಂಥ ಒಂದು ವಿಚಾರ.
ನಾಮಪತ್ರ ಹಾಕಿಲ್ಲ. ಓಕೆ.
ಇನ್ನು ಇದು ಗ್ರಾಮ ಪಂಚಾಯತ್ ಉಪಚುನಾವಣೆಗೆ ಸಂಬಂಧಪಟ್ಟಾಗೆ ಒಂದು ಮತ್ತೊಂದು ಬೆಳವಣಿಗೆ, ಇದು ಉಪಚುನಾವಣೆಗೆ ಸಂಬಂಧಪಟ್ಟದ್ದಲ್ಲ, ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟದ್ದು.
ಹ್ಞೂ ಹ್ಞೂ
ಕೊಲಮೊಗ್ರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂಥ ಜಯಶ್ರೀ ಚಾಂತಾಳ ಇವರು ರಾಜೀನಾಮೆಯನ್ನು ನೀಡಿದ್ದಾರೆ ಎನ್ನುವಂಥದ್ದು. ಅದು ನಮ್ಮ ಪತ್ರಿಕೆಯಲ್ಲಿ ವರದಿ ಆಗಬೇಕಷ್ಟೇ.
ಹ್ಞೂ ಹೌದು
ಅದು ಈ ವಾರದಲ್ಲಿ ಆಗಿರುವಂಥ ಒಂದು ಬೆಳವಣಿಗೆ.
ಹೌದು.
ಯಾವ ಕಾರಣಕ್ಕಾಗಿ ಅಂತಂದರೆ, ಏನು ಆರಂಭದ ಏನು ಕೊಲಮೊಗ್ರ ಗ್ರಾಮ ಪಂಚಾಯತ್ನ ಆರಂಭದ ಅವಧಿಯ ನಂತರ ಏನು ಎರಡನೇ ಅವಧಿಗೆ ಕೊಲಮಗ್ರ ಜ ಅಧ್ಯಕ್ಷರಾಗಿ ಜಯಶ್ರೀ ಚಾಂತಾಳ ಇವರು ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದರು.
ಹ್ಞೂ
ಆದರೆ ಅವರೊಳಗೆ ಒಂದು ಪಕ್ಷದೊಳಗೆ ಒಂದು ಒಪ್ಪಂದ ನಡೆದಿತ್ತು ಎನ್ನುವಂಥದ್ದು ಒಂದು ಮಾಹಿತಿ.
ಓಕೆ.
ಹಾಗಾಗಿ ಈ ಒಪ್ಪಂದದ ತೀರ್ಮಾನವನ್ನು ಗೌರವಿಸಿ ಈ ಒಂದು ಕಾಲು ವರ್ಷ ಆದ ನಂತರ ಅವರು ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಬೇರೆಯವರು ಅಧ್ಯಕ್ಷರಾಗುವ ಸಾಧ್ಯತೆ ಇದೆ, ಸಂಭವ ಇದೆ. ಅದಕ್ಕಾಗಿ ಪ್ರಕ್ರಿಯೆಗಳು ಕೂಡ ನಡೀಬೇಕಾಗಿದೆ. ಚುನಾವಣಾ ಪ್ರಕ್ರಿಯೆ ನಡೀಬೇಕು.
ಹ್ಞೂ
ಅದಕ್ಕೆ ಕಾನೂನು ಪ್ರಕಾರವಾದಂತಹ ಏನು ನಿರ್ಧಾರವನ್ನು ಮಾಡಬೇಕಾಗ್ತದೆ. ಈ ಚುನಾವಣೆಯ ಮತ ಎಣಿಕೆಯ ಬಳಿಕ ಈ ಒಂದು ಪ್ರಕ್ರಿಯೆ ನಡೀಬೇಕು ನಡೀಬಹುದು.
ಹ್ಞೂ
ಹಾಗಾಗಿ ಕೊಲ್ಲಮೊಗ್ರಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಅಧ್ಯಕ್ಷರು ಬರ್ತಾರೆ, ಹೊಸ ಸದಸ್ಯರು ಕೂಡ ಬರ್ತಾರೆ.
ಬರ್ತಾರೆ. ಓಕೆ, ಯಜ್ಞೇಶ್ ಇರಂತ ಕಜೆಯವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ ಸರ್, ಮಾತಾಡಿಸಿ ಸರ್.
ಹಾಂ, ನೆಲ್ಲೂರು ಕೆಂಬಾಜೆ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಹಾಗೆ ಯಜ್ಞೇಶ್ ಇರಂತಕಜೆಯವರು ಅಲ್ಲಿಯೇ ನಾರಾಯಣಕಜೆಯಲ್ಲಿ ಮನೆ ಇರುವಂಥ ಯಜ್ಞೇಶ್ ಅವರೇ ನಮಸ್ತೆ.
ಹೌದು,
ನಂಬರ್ ಅಲ್ಲ ಇದು.
ನಮಸ್ತೆ. ಏನು ಚುನಾವಣೆಗೆ ಸ್ಪರ್ಧೆಯನ್ನು ನಡೆಸ್ತಾ ಇದ್ದೀರಿ, ಬಹುತೇಕವಾಗಿ ಅವಿರೋಧವಾಗಿ ತಾವು ಆಯ್ಕೆಗೊಳ್ಳುವ ಸಂಭವ ಅಲ್ವಾ?
ಹೌದು ಹೌದು.
ಏನು ಅನ್ನಿಸ್ತಾ ಇದೆ, ಯಾವ ಉದ್ದೇಶಕ್ಕಾಗಿ ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀರಿ?
ಯಾವ ಉದ್ದೇಶ ಅಂತಲ್ಲ, ಇದೊಂದು ಇಲ್ಲಿ ನಮ್ಮ ಇದರಲ್ಲಿ ಒಂದು ಇವರು ಅನಿರೀಕ್ಷಿತ ಇದರಿಂದ ಸೀಟ್ ಖಾಲಿಯಾಗಿದೆ.
ಹಾಂ, ಹೌದು
ರಾಮಚಂದ್ರ ಪ್ರಭುಗಳ ಸದಸ್ಯತ್ವ ಹಾಗೆ ಆಗಿ ಅದನ್ನು ಒಂದು ಯಾರಾದ್ರೂ ಸೇರಿ ಮಾಡ್ಬೇಕು ಅಂತ ಎಲ್ಲ ಅಭಿಪ್ರಾಯ ಪ್ರಕಾರ ನಿಲ್ಲಿಸಿದ್ದೇನೆ ಇಲೆಕ್ಷನ್ ಇದಕ್ಕೆ ಇಲೆಕ್ಷನ್
ಹೌದು ಹೌದು ಹೌದು. ಹೌದು. ಅವರು ಮಾಡಿದಂಥ ಕೆಲಸ ಕಾರ್ಯಗಳು ನಿಮ್ಮ ಮೂಲಕ ಆದರೂ ಮುಂದುವರಿಬೇಕು. ಯಾಕಂದರೆ ಅವರು ತುಂಬ ಜನಸ್ಪಂದನೆಯ ವ್ಯಕ್ತಿ ರಾಮಚಂದ್ರ ಪ್ರಭುಗಳು.
ಮುಂದುವರಿ ಇನ್ನು. ಹೌದು ಹೌದು, ಅದನ್ನು ಈಗ
ತಾವು ಕೂಡ ಬಹುಶಃ ಅವಿರೋಧವಾಗಿ ಹೆಚ್ಚು ಕಡಿಮೆ ಆಯ್ಕೆಗೊಂಡಿದ್ದೀರಿ, ಯಾಕಂದರೆ ನಾಮಪತ್ರ ಸಲ್ಲಿಕೆ ಅಂತ್ಯಗೊಂಡಿದೆ. ಹಾಗಾಗಿ ಎಲ್ಲರ ಬೆಂಬಲ ತಮಗಿದೆ ಅಂತ ಅದರ ಅರ್ಥ.
ಹೌದು
ಹಾಗಾಗಿ ತಾವು ಕೂಡ ಆ ಒಂದು ಕಾರ್ಯದಲ್ಲಿ ಮುಂದುವರಿತೀರಿ ಅಂತ ನಮ್ಮ ಆಶಯ ಅಲ್ವಾ?
ಹೌದು ಹೌದು, ಇನ್ನು ಒಂದು ವರ್ಷದ ಅವಧಿಗೆ ಅದು.
ಓಕೆ, ಹೌದು ಹೌದು ಹೌದು.
ಹಾಂ, ಹಾಗಾಗಿ.
ಓಕೆ ಸರ್, ಧನ್ಯವಾದಗಳು.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. ಸಾವಿರದ ಐನೂರು ಮೇಲ್ಪಟ್ಟು, ಐದು ಸಾವಿರ ಮೇಲ್ಪಟ್ಟು, ಹತ್ತು ಸಾವಿರ ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. ಸಾವಿರದ ಐನೂರು ಮೇಲ್ಪಟ್ಟು, ಐದು ಸಾವಿರ ಮೇಲ್ಪಟ್ಟು, ಹತ್ತು ಸಾವಿರ ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ.